ಶುಭಗಳು ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಆದರೆ ನಾನು ಹೇಳೋದೇನೆಂದರೆ, ನಾಲ್ಕನೇ ಅಧ್ಯಾಯ ಗಲತಿಯವರ ಪತ್ರಿಕಾ ಒಂದನೇ ವಚನ. ಆದರೆ ನಾನು ಹೇಳುವುದೇನೆಂದರೆ, ಬಾಧ್ಯನು ತನ್ನ ಆಸ್ತಿಗೆಲ್ಲ ಧನಿಕನಾಗಿದ್ದರೂ ಬಾಲಕನಾಗಿದ್ದರೆ ತಂದೆಯ ನೇಮಿಸಿದ ದಿನವರೆಗೂ ಪಾಲುಗಾರನು ದಿನವರೆಗೂ ಪಾಲಕರೇ ಮತ್ತ ಮನೆ ವಾರ್ತಿ ಕೆಳಗಿರುವವರಿಗೆ ಹಾಗೆ ನಾವು ಸಹಾಯ ಸಹ ಬಾಲಕರಾಗಿದ್ದಾವೆ. ನೋಡ್ರಿ, ತಾನು ಆಸ್ತಿಗೆಲ್ಲ ಧನಿಕನಾಗಿದ್ದರೂ ಬಾಲಕನಾಗಿರುವ ತನಕ ದಾಸನಂತೆ ಇರುವನು. ವಾರಸನಾಗಿದ್ರು ಕುಮಾರನಾಗಿದ್ರು ತಂದೆ ನೇಮಿಸಿದ ದಿನವರೆಗೂ ಪಾಲಕರ ಮತ್ತೆ ಮನೆ ವಾರ್ತೆಯವರಿಗೆ ಕೈ ಕೆಳಗೆ ಹಾಗೆಯೇ ಸಹ ಬಾಲಕನಾಗಿದ್ದನು. ಈಗ ಕುಮಾರನಿಗೆ ಎಂಟು ವರ್ಷ ಇದೆ, ನೀವು ಕಾರ್ ಕೊಡ್ರಿ, ಆಕ್ಸಿಡೆಂಟ್ ಮಾಡ್ತಾನೆ. ಹಂಗೆ ಲೈಸೆನ್ಸ್ ಬೇಕು, ಮ್ಯಾನೇಜರ್ ಪೋಸ್ಟ್ ಕುಂದ್ರಬೇಕು ಅಂದ್ರೆ ಲೈಸೆನ್ಸ್ ಬೇಕು. ಈಗ ದೀಕ್ಷಾ ಸ್ನಾನ ತಗೊಂಡ ನಾವು ಯೇಸು ಕ್ರಿಸ್ತನಲ್ಲಿ ವಿಶ್ವಾಸದಲ್ಲಿ ನಾವು ದೇವರ ಕುಮಾರನಾಗಿದ್ದೀವಿ, ವಾರಸನಾಗಿದ್ದೇವೆ. ನಾವು ಹೆಮ್ಮೆಯಿಂದ ಹೇಳ್ಬೋದು, ನಮ್ಮಪ್ಪ ದೊಡ್ಡ, ಎಲ್ಲ ಆಸ್ತಿ ನಂದೇ, ಇದಕ್ಕೆ ನಮಗೆ ಆಳ್ವಿಕೆ ಮಾಡಲಾಗಿದೆ, ಭೂಲೋಕನ ಆಳ್ವಿಕೆ ಮಾಡಲಾಗಿದೆ ಅಂತ ನಾವು ಹೇಳ್ಬೋದು. ಏಕೆಂದರೆ ಜಯಿಸಿದವರಿಗೆ ನನ್ನ ಸಿಂಹಾಸನದ ಮೇಲೆ ಕೂರಿಸ್ತೀನಿ, ನಾನು ಬಾಗಿಲ ತಟ್ಟುತ್ತಾ ಇದ್ದೇನೆ, ನಿಮ್ಮ ಹೃದಯವೆಂಬ ಬಾಗಿಲವನ್ನು ನಾನು ತಟ್ಟುತ್ತಾ ಇದ್ದೇನೆ. ನನ್ನ ಹತ್ರ ಕೂತ್ಕೊಂಡು ನೀವು ಊಟ ಮಾಡ್ತೀರಾ, ಯುಗ ಯುಗಗಳು ನನ್ನ ಹತ್ರ ನೀವಿರ್ತೀರಾ. ದೀಕ್ಷಾಸ್ನಾನ ತಗೊಂಡವರು ವಿಶ್ವಾಸದಿಂದ ನಂಬಿಕೆಯಿಂದಲೇ ನೀವು ದೇವರ ಕುಮಾರರಾಗುವರು, ದೇವರು ದೇವರ ಕುಮಾರ್ತೆಯರು ಆಗಬಹುದು. ಆದರೆ ನೀನು ಬಾಲಕನಾಗಿ ಇರುವ ತನಕ ನಿನಗೆ ಮೈನಾರಿಟಿ ಅಂದರೆ ವಯಸ್ಸಿಗೆ ಬರಬೇಕು, ಅಪವಾದಿನ ಎದುರಿಸಬೇಕು.
ನನ್ನ ಸಿಂಹಾಸನದ ಮೇಲೆ ಕೂತ್ಕೊಂಡು ಜಯಿಸಿದವನಿಗೆ, ನೋಡ್ರಿ, ಜಯಿಸಿದವನಿಗೆ. ಒಬ್ಬೊಬ್ಬರು ದೀಕ್ಷಾಸ್ನಾನ ತಗೊಂಡು ಇಪ್ಪತ್ತು ವರ್ಷ ಆದರೂ ಹಾಗೇ ಇರ್ತಾರೆ. ಆತ್ಮೀಯ ನಿದ್ರೆ, ಆತ್ಮೀಯ ಮರಣ, ಆತ್ಮ ಮನಸ್ಸಾಕ್ಷಿ ಅದು ನಿದ್ರಿಸ್ತಾ ಇರುತ್ತೆ, ಮರಣ ಹೊಂದಿರುತ್ತೆ. ಯಾಕೆ? ಸ್ವಲ್ಪ ಗಿಡಗಳಿಗೆ ನೀರು ಹಾಕ್ರಿ, ಅದು ಬ್ರದುಕುತ್ತೆ, ಅದು ಜೀವಿಸುತ್ತೆ. ನಿಮ್ಮ ಆತ್ಮಕ್ಕೆ ಆಹಾರವು ವಾಕ್ಯವು. ಈ ವಾಕ್ಯವು ಆಹಾರ ಕೊಟ್ಟರೆ ಅದು ಬೆಳವಣಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ. ಆತ್ಮ ಅಭಿವೃದ್ಧಿ ಹೊಂದುವ ತನಕ ನೀವು ಕರ್ತನಿಗೆ ದಾಸರಾಗಿರ್ತೀರ. ಆತ್ಮ ಅಭಿವೃದ್ಧಿಗೆ ಬಂದರೆ ಅಂತರಂಗ ಪುರುಷನು ಬೆಳವಣಿಗೆ ಆಗಬೇಕು ದಿನ ದಿನವೂ. ಬಾಹ್ಯ ಪುರುಷನು ಅಂದರೆ ಶರೀರವು ಕಮ್ಮಿ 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 ಕ್ರಮೇಣ ತಗ್ಗುತ್ತಾ ಇರುತ್ತೆ. ಈಗ ನೀನು ಬಾಲಕನಾಗಿದ್ದರಿಂದ ನಿನಗೆ ದಾಸನಿಗೆ ಏನು ಭೇದವಿಲ್ಲ, ಒಂದೇ. ದಾಸನು ನೀನು ಒಂದೇ. ಆದರೆ ನೀನು ಕುಮಾರನೇ, ನಿನಗೆ ಪವರ್ಸ್ ಬಂದಿಲ್ಲ. ಜಯಿಸುವವನಿಗೆ ನನ್ನ ಸಿಂಹಾಸನದ ಮೇಲೆ ಕುಂದಿರಿಸ್ತೀನಿ, ನಾನು ಅವನು ಕೂಡ ಊಟ ಮಾಡ್ತೀನಿ, ಊಟ ಮಾಡ್ತೀವಿ. ನೋಡ್ರಿ, ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳಿಸಿಕೊಟ್ರು. ಧರ್ಮಶಾಸ್ತ್ರವನ್ನಾಧೀನವಾಗಿದ್ದು ವಿಮೋಚಿಸಕ್ಕಿಂತಲೂ ವಿಮೋಚನೆ ನಮಗೆ ಮಾಡಿದ್ದಾನೆ ಕರ್ತನು. ಯೇಸು ಕರ್ತನು ನಮಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ, ರಕ್ತ ಸುರಿಸಿದ್ದಾನೆ. ಕಾಲವು ಪರಿಪೂರ್ಣವಾದಾಗ ಅವರು ಬಂದು ನಮಗೆ ಎಲ್ಲ ಕೆಲಸವನ್ನು ಮಾಡಿ ಸಮಾಪ್ತವಾಯಿತು ಅಂತ ಹೇಳಿದ್ದಾರೆ. ವಿಮೋಚಿಸಕ್ಕಿಂತಲೂ ಪುತ್ರರ ಪದವಿಯನ್ನು ನಮಗೆ ದೊರಕಿಸಬೇಕೆಂದು ಆತನು ದೇವರನ್ನು ಅಪ್ಪ ತಂದೆ ಅಂತ ಕೂಗುತ್ತವೆ. ತನ್ನ ಮಗನು ಆತ್ಮವನ್ನು ನಮ್ಮ ಹೃದಯದಲ್ಲಿ ಕಳಿಸಿಕೊಟ್ಟನು. ತನ್ನ ಆತ್ಮವನ್ನು ನಮ್ಮ ಹೃದಯದಲ್ಲಿ ಕಳಿಸಿಕೊಟ್ಟನು. ಈಗ ನಾವು ಅಪ್ಪ ತಂದೆ ಅಂತ ಪ್ರಾರ್ಥಿಸ್ತಾ ಇದ್ದೀವಿ.
ನೀನು ದೀಕ್ಷಾಸ್ನಾನ ತಗೊಂಡೀಯ, ವಿಶ್ವಾಸದಿಂದ ನಂಬಿಕೆಯಿಂದ ನೀನು ದೇವರ ಕುಮಾರನಾಗಿದ್ದೀಯಾ, ಎಲ್ಲ ಆಸ್ತಿಗೆ ಕರ್ತನಾಗಿದ್ದೀಯಾ, ಎಲ್ಲ ಆಸ್ತಿ ನಿಂದೆ, ನೀನು ಸೈನ್ ಮಾಡಿದ್ರೇನೆ ಅದು ಫೈಲ್ಗಳೆಲ್ಲ ನೋಡಿ. ಸಿ ಇ ಒ ಇರ್ತಾನೆ, ಮ್ಯಾನೇಜರ್ ಇರ್ತಾನೆ, ಅವನ ಆಧೀನದಲ್ಲೇ ಎಲ್ಲ ನಡ್ಕೊತಾ ಇರ್ತವೆ. ಹಾಗೆ ಎಲ್ಲ ನಿನ್ನ ಕೈಯಲ್ಲಿದೆ. ಆದರೆ ನೀನು ಬಾಲಕನಾಗಿರುವ ತನಕ ದಾಸನಿಗೆ ನಿನಗೆ ಒಂದೇ ಭಾವ. ಪಾಪ ಮಾಡೋನು ಪಾಪಕ್ಕೆ ದಾಸನು. ಪಾಪದ ಸಂಬಳ ಮರಣವು. ಯೇಸು ಕ್ರಿಸ್ತನಿಂದ ಸಹವಾಸ ನಿತ್ಯ ಜೀವವು, ನಿತ್ಯ ಸಹವಾಸವು ನಿತ್ಯ ಜೀವವಾಗಿದೆ. ನಮಗೆ ಜೀವ ಬೇಕಂದ್ರೆ ದೇವರ ಸಂಗಡ ನಾವು ಸಹವಾಸ ಮಾಡಬೇಕು. ಪರಲೋಕ ನಮ್ಗೆ ಬೇಕಂದ್ರೆ ನಾವು ಪ್ರಾರ್ಥನೆ ಮಾಡಬೇಕು. ದೇವರ ಉಪಕಾರಗಳು ನಾವು ಬೇಕು ಅಂದ್ರೆ ನಾವು ದೇವರ ಸಂಗಡ ಸಹವಾಸ ಮಾಡಬೇಕು. ಆತ್ಮಗಳ ರಕ್ಷಣೆ ಬೇಕು ಅಂದ್ರೆ ದೇವರ ಸಂಗಡ ನಾವು ಸಹವಾಸ ಮಾಡಬೇಕು. ನೋಡ್ರಿ, ಇಲ್ಲಿ ಧರ್ಮ ಧರ್ಮಶಾಸ್ತ್ರದಿಂದ ದೇವರು ಅಪ್ಪ ತಂದೆ ಎಂದು ಕೂಗುತ್ತಾವೆ. ನಾವು ಧರ್ಮಶಾಸ್ತ್ರವನ್ನು ಯೇಸು ಕ್ರಿಸ್ತನು ಆಚರಿಸಿದ್ದಾನೆ, ಸಿಲುಬೆ ಹತ್ತಿದ್ದಾನೆ, ರಕ್ತ ಸುರಿಸಿದ್ದಾನೆ, ನಮಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ. ಅಪ್ಪ ತಂದೆ ಅಂತ ಕೂಗುವಕ್ಕೆ ನಮಗೆ ಮಗನು ತನ್ನ ಮಗನು ಆತ್ಮವನ್ನು ನಮ್ಮ ಹೃದಯದಲ್ಲಿ ಕಳಿಸಿಕೊಟ್ಟನು. ಈಗ ಅಪ್ಪ ತಂದೆ ಅಂತ ಕೂಗ್ತಾ ಇದ್ದೀವಿ, ನಾವು ವಾರಸರು. ಮಗನಾಗಿದ್ದ ಮಗನೆಂದು ಮಗನ ಮೇಲೆ ದೇವರ ಮೂಲಕ ಬಾಧ್ಯನಾಗಿದ್ದೇವೆ, ಬಾಧ್ಯನಾಗಿದ್ದೇವೆ. ನಾನು ಹೇಳುವುದೇನೆಂದ್ರೆ, ನಾಲ್ಕನೇ ಅಧ್ಯಾಯ ಒಂದನೇ ವಚನ, ನಾನು ಹೇಳುವುದೇನೆಂದ್ರೆ ಬಾಧ್ಯನು ತಾನು ಆಸ್ತಿಗೆಲ್ಲ ಧನಿಕನಾಗಿದ್ದರು, ಬಾಧ್ಯನು ತನ್ನ ಆಸ್ತಿಗೆಲ್ಲ ಬಾಧ್ಯನಾಗಿದ್ದರು, ಧನಿಕನಾಗಿದ್ದರು, ಬಾಲಕನು ತನಕ ದಾಸನಂತೇ ಇರುವೆನು ಹೊರತು ಬೇರೆ ಇಲ್ಲ. ನೀವು ಸ್ಟಡಿ ಆಗಬೇಕು, ನಿಮ್ಮ ಆಲೋಚನೆಗಳು ಶ್ರೇಷ್ಠವಾಗಿರಬೇಕು, ನೀವು ಜಯಿಸೋ ಜಯಿಸುವರಂತಾಗಿರಬೇಕು. ನಾವು ಹೋರಾಡುತ್ತಿರುವುದು ದುರಾತ್ಮ ಶಕ್ತಿಗಳಿಂದ, ಈ ಲೋಕನಾಥನಿಂದ ಯುದ್ಧ ಮಾಡ್ತಾ ಇದ್ದೀವಿ. ನಮಗೆ ಸ್ಥಾನ ಬೇಕು ಅಂದರೆ ಯುದ್ಧ ಮಾಡಬೇಕು, ದೇವರಿಂದ ಶಕ್ತಿ ತಗೋಬೇಕು. ಶತ್ರು ಬಲವೆಲ್ಲದ ಮೇಲೆ ನಿನಗೆ ನಾನು ಕೃಪೆ ಕೊಟ್ಟಿದ್ದೇನೆ. ಶತ್ರು ಬಲಮೆಲ್ಲದ ಮೇಲೆ ನಿನಗೆ ಅಧಿಕಾರ ಕೊಟ್ಟಿದ್ದೇನೆ. ಅಧಿಕಾರ ನಿನ್ನದು, ನೀನು ಜಯಿಸು. ಜಯಿಸುವನಿಗೆ ಸಂಪೂರ್ಣವಾಗಿ ಶ್ರೇಷ್ಠವಾದ ಫಲಗಳನ್ನು ಇಟ್ಟಿದ್ದಾನೆ. ಫಲವಲ್ಲೇ ಅನುಭವಿಸೋಕ್ಕೆ ಒಂದಿನ ಎರಡು ದಿನ ಅಲ್ಲ, ಹತ್ತು ವರ್ಷ, ಹದಿನೈದು ವರ್ಷ ನಿಮಗೆ ಪ್ರಾರ್ಥನೆಯಲ್ಲಿ ದೀರ್ಘದರ್ಶಿಯಾಗಿರ್ಬೇಕು. ದಿನ ದಿನವೂ ಅಭಿವೃದ್ಧಿ ನೋಡ್ತೀರಾ, ದಿನ ದಿನವೂ ದೇವರು ಒಂದು ಆಶೀರ್ವಾದವನ್ನು ನೋಡ್ತೀರಾ. ಅಬ್ರಹಾಮನ ಆಶೀರ್ವಾದ, ಅಬ್ರಹಾಮನ್ ನಂಬಿದನು, ಅಬ್ರನ್ ಅಬ್ರಹಾಮನು ದೇವರನ್ನು ನಂಬಿದನು, ಅದು ನೀತಿವಂತನಂತ ಎಣಿಸಲ್ಪಟ್ಟ. ನಾವು ನೀತಿವಂತರು ಅಂತ ಎಣಿಸಲ್ಪಡ್ಬೇಕಂದ್ರೆ ನಂಬಬೇಕು, ದೇವರ ಆಶೀರ್ವಾದಗಳು ನೋಡಬೇಕು. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಸಮಾಧಾನವನ್ನು ನೀಡು ತಂದೆ. ನಮಗಾಗಿ ನೀನು ಸಿಲುವೆ ಹತ್ತಿದೆಯಾ, ರಕ್ತ ಸುರಿಸಿದೀಯಾ, ಕೃಪೆ ಕೊಟ್ಟಿದೆಯಾ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದೀವಿ ತಂದೆ. ಆಮೇನ್.